ಮಂಜಿನ ನಗರಿ ಮಡಿಕೇರಿಯಲ್ಲಿ ಭಾನುವಾರ ಹಬ್ಬದ ವಾತಾವರಣವಿತ್ತು. ಶಾಲೆಗಳಿಗೆ ರಜೆ ಇದ್ರೂ ಸಮವಸ್ತ್ರ ತೊಟ್ಟು ಮಕ್ಕಳು ರೆಡಿಯಾಗಿದ್ರು. ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದ ಬಳಿ ಅಲಂಕೃತ ವೇದಿಕೆ ಸಿದ್ಧವಾಗಿತ್ತು. ಬೆಳ್ಳಂಬೆಳಗ್ಗೆ ಸಂಪಾಜೆಯಿಂದ ಬೃಹತ್ ಬೈಕ್ ಜಾಥಾ ಆರಂಭಗೊಂಡಿತ್ತು. ಸುದರ್ಶನ್ ಸರ್ಕಲ್ ಮಧ್ಯಭಾಗದಲ್ಲಿ ಬಾನೆತ್ತರಕ್ಕೆ ಏರ್ ಬಲೂನ್ ಹಾರಾಡ್ತಿತ್ತು. ವಿವಿಧ ಬಗೆಯ ವೇಷ ತೊಟ್ಟ ಮಕ್ಕಳು ಗಮನ ಸೆಳೆಯುತ್ತಿದ್ರು. ಈ ಎಲ್ಲ ಚಿತ್ರಣವನ್ನು ಸೆರೆ ಹಿಡಿಯಲು ಎರಡು ಡ್ರೋನ್ ಕ್ಯಾಮೆರಾಗಳು ಅತ್ತಿಂದಿತ್ತ ಓಡಾಡ್ತಿದ್ದವು. ಅಷ್ಟಕ್ಕೂ ಈ ಎಲ್ಲ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾಗಿದ್ದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ. ಪ್ರಜಾಪ್ರಭುತ್ವವನ್ನು ಬಲಪಡಿಸುವುದು ಮತ್ತು ಅದರ ಮೌಲ್ಯಗಳು, ತತ್ವಗಳನ್ನು ಎತ್ತಿ ಹಿಡಿಯಲು ಈ ದಿನವನ್ನು ಪ್ರಪಂಚದಾದ್ಯಂತ ಆಚರಿಸಲಾಗುತ್ತದೆ. ಎರಡು ಸಾವಿರದ ಐನೂರು ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯನ್ನು ರಾಜ್ಯಾದ್ಯಂತ ನಿರ್ಮಿಸುವ ಮೂಲಕ ವಿಶ್ವ ದಾಖಲೆ ನಿರ್ಮಿಸುವ ನಿಟ್ಟಿನಲ್ಲಿ ಸರ್ಕಾರ ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ಕೊಡಗಿನಲ್ಲಿ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಥಪೂರ್ಣ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್ ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದರು. ಬಳಿಕ ವೇದಿಕೆಯಲ್ಲಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಸಚಿವ ಬೋಸರಾಜ್, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿ ಮುಂದಿನ ಪೀಳಿಗೆಗೆ ದಾರಿ ಮಾಡಿಕೊಡುವ ಉದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಸಾವಿರಾರು ಸಂಖ್ಯೆಯ ಜನರು ಪಾಲ್ಗೊಳ್ಳುವ ಮೂಲಕ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು, ಜಾತಿ ಧರ್ಮದ ಭೇದ ಭಾವ ಮಾಡದೆ ಎಲ್ಲರೂ ಸಮಾನತೆಯಿಂದ ಒಗ್ಗಟ್ಟಾಗಿ ಬದುಕುವಂತೆ ಕರೆ ನೀಡಿದರು. ಅರಣ್ಯ ಇಲಾಖೆ ವತಿಯಿಂದ ಐದು ಸಾವಿರ ಗಿಡ ನೆಡುವ ಕಾರ್ಯ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಜಾತಿ, ಮತ, ಲಿಂಗ, ಧರ್ಮ ಭೇದಗಳನ್ನು ನಿರ್ಮೂಲನೆ ಮಾಡಿ ಸರ್ವರಿಗೂ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯ ಒದಗಿಸುವ ವ್ಯವಸ್ಥೆಯಾಗಿ ನಾವೆಲ್ಲರೂ ಮುನ್ನಡೀತಾ ಇದ್ವಿ. ಸ್ವಾತಂತ್ರ್ಯ, ಸಮಾನತಾ ಮತ್ತು ಸಹೋದರತ್ವ ಅಂಶಗಳು ಜನರಲ್ಲಿ ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸುವಂಥ ಆಶ್ರಯವನ್ನು ಆಶೆಯನ್ನು ಖಾತ್ರಿಪಡಿಸುವಂಥ ದಿನವಾಗಿದೆ. ಇಂಥ ಮಹತ್ವದ ಪ್ರಜಾಪ್ರಭುತ್ವದ ಬಗ್ಗೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ಅರಿವು ಮೂಡಿಸಿ ಅವರನ್ನು ಹೆಚ್ಚು ಜಾಗೃತನಾಗಿಸುವುದು ನಮ್ಮ ಎಲ್ಲರ ಕರ್ತವ್ಯವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಜಾಪ್ರಭುತ್ವ ಮೌಲ್ಯಗಳು ಎತ್ತಿ ಹಿಡಿಯುವ ಸಂಬಂಧ ಪ್ರಜಾಪ್ರಭುತ್ವ ಜೀವಾಳವಾಗಿರುವ ಸಮಾನತಾ, ಸ್ವಾತಂತ್ರ್ಯ ಮತ್ತು ಭಾತೃತ್ವದ ಭಾವನೆಯನ್ನು ಉತ್ತೇಜಿಸುವ ಸಲುವಾಗಿ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ವಿನೂತವಾದಂಥ ಈ ಕಾರ್ಯಕ್ರಮವನ್ನು ಆಚರಿಸುವಂಥ ಪ್ರಯತ್ನ ರಾಜ್ಯ ಸರ್ಕಾರ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಕೂಡಿ ಮಾಡಿರ್ತಕ್ಕಂಥ ಪ್ರಯತ್ನ. ಬೀದರ್ನ ಬಸವ ಕಲ್ಯಾಣದಿಂದ ಪ್ರಾರಂಭಿಸಿ ಗಡಿ ಜಿಲ್ಲೆಯಾದ ಚಾಮರಾಜನಗರ ಜಿಲ್ಲೆಯವರೆಗೂ ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್ ಬೃಹತ್ ಮಾನವ ಸರಪಳಿ ರಚಿಸುವ ಮೂಲಕ ನಾವೆಲ್ಲರೂ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಪ್ರಜಾಪ್ರಭುತ್ವ ಆಂತರಿಕ ಜ ಜೀವ ಸತ್ವಾಗಿರುವ ಸ್ವಾತಂತ್ರ್ಯ ಸಮಾನತೆ ಬಗ್ಗೆ ನಮ್ಮೆಲ್ಲರೂ ಗಮನ ಹರಿಸುವಂಥ ಈ ಸಂದರ್ಭದಲ್ಲಿ ಭಾತೃತ್ವ ಭಾವವನ್ನು ದೈನಂದಿನ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂತಹ ಪ್ರಯತ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಅಂತೆಯೇ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಸಹಿತ ಈ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾಡಳಿತ ವಿವಿಧ ಸಂಘಗಳ ಜೊತೆಯಲ್ಲಿ ಪ್ರಾರಂಭ ಮಾಡಿ ದಕ್ಷಿಣ ಜಿಲ್ಲೆಯ ಗಡಿಭಾಗದ ಸಂಪಾಜಿಯಿಂದ ಪ್ರಾರಂಭಿಸಿ ಹಾಸನ ಜಿಲ್ಲೆಯ ಗಡಿಭಾಗದ ಶ್ರೀರಂಗದ ಗ್ರಾಮದವರೆಗೂ ಎಪ್ಪತ್ತೆರಡು ಕಿಲೋಮೀಟರ್ ಮಾನವ ಸರಪಳಿ ಭಾಗವಹಿಸತಕ್ಕಂತಹ ಸಂತಸ ಸಂಗತಿಯಾಗಿದೆ. ಸದರಿ ಮಾನವ ಸರಪಳಿ ರಚನೆಯಲ್ಲಿ ಜಿಲ್ಲೆಯ ಎಲ್ಲ ಪ್ರಜ್ಞಾವಂತ ನಾಗರಿಕರು, ಬಂಧುಗಳು, ವಿದ್ಯಾರ್ಥಿಗಳು, ಶಿಕ್ಷಕರು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಎಲ್ಲ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳು ಸೇರಿದಂತೆ ಸುಮಾರು ಮೂವತ್ತು ಸಾವಿರ ಜನರು ಭಾಗವಹಿಸಿ ಈ ಬೃಹತ್ ಮಾನವ ಸರಪಳಿ ನಿರ್ಮಾಣ ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸಿರುವುದು.
ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಸಂವಿಧಾನದ ಮೂಲಕ ಎಲ್ಲ ಪ್ರಜೆಗಳಿಗೂ ಮತದಾನದ ಹಕ್ಕು ನೀಡುವ ನಿರ್ಧಾರ ಕೈಗೊಂಡಿದ್ದು ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಶಸ್ವಿಯಾದ ದೇಶಗಳಲ್ಲಿ ಭಾರತ ಮೊದಲ ಸ್ಥಾನದಲ್ಲಿರೋದು ನಮ್ಮ ಹೆಮ್ಮೆ. ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿರುವ ಸಮಾನತೆ ಹಾಗೂ ಸ್ವಾತಂತ್ರ್ಯವಾಗಿ ಜೀವಿಸಲು ಇರುವ ಹಕ್ಕನ್ನು ಎಂದಿಗೂ ಮರೆಯಬಾರದು. ಯಾವ ತತ್ವದ ಆಧಾರದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆಯೋ ಅದನ್ನು ಪಾಲಿಸಿಕೊಂಡು ಹೋಗಬೇಕೆಂದು ಕರೆ ನೀಡಿದರು.
ಕೂಡ ನಾವು ಇವತ್ತು ಸ್ಮರಿಸಬೇಕಾಗುತ್ತೆ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಹುಶಃ ಯಾರೂ ಕೂಡ ಮರೀಲಿಕ್ಕೆ ಆಗೋದಿಲ್ಲ. ಸಂವಿಧಾನದ ಮೂಲಕ ಈ ದೇಶಕ್ಕೆ ಪ್ರಜಾಪ್ರಭುತ್ವವನ್ನ ಮಾತ್ರವಲ್ಲ, ಎಲ್ಲ ಪ್ರಜೆಗಳಿಗೆ, ಈ ದೇಶದಲ್ಲಿ ವಾಸವಾಗಿರುವಂಥ ಎಲ್ಲ ಪ್ರಜೆಗಳಿಗೂ ಕೂಡ ಮತದಾನದ ಹಕ್ಕನ್ನು ಕೂಡ ಕೊಡುವಂಥ ಒಂದು ಮಹಾನ್ ನಿರ್ಧಾರವನ್ನ ತಗೊಂಡಿರುವಂತಹ ಮಹಾನ್ ಚೇತನಗಳಿಗೆ ಇವತ್ತು ನಾವು ಸ್ಮರಿಸಬೇಕಾಗತ್ತೆ. ಪ್ರಜಾಪ್ರಭುತ್ವದ ಮೌಲ್ಯಗಳು ಅದನ್ನು ನೆನೆಸ್ಕೋಬೇಕು, ಸ್ಮರಿಸ್ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮದ ರಾಜ್ಯಾದ್ಯಂತ ಇವತ್ತು ನಮ್ಮ ಸರ್ಕಾರ ಆಯೋಜನೆಯನ್ನು ಮಾಡಿದೆ. ಎಪ್ಪತ್ತು ಏಳು ವರ್ಷ ಸ್ವತಂತ್ರ ನಂತರ ಮತ್ತೆ ಬಹುಶಃ ಎಪ್ಪತ್ತ ನಾಲ್ಕು ವರ್ಷ ನಮ್ಮ ಸಂವಿಧಾನ ನಮಗೆ ಈ ದೇಶಕ್ಕೆ ಕೊಟ್ಟಂತ ನಂತರ ನಾವೆಲ್ಲೋ ಮೌಲ್ಯಗಳನ್ನ ಮರೆತು ಮುಂದೆ ಹೋಗ್ಬಿಟ್ಟಿದ್ದೀವಿ ಅನ್ನೋಂತ ಅನ್ನುವಂಥ ಸನ್ನಿವೇಶ ನಮ್ಮ ಮುಂದೆ ಕಾಣ್ತಾ ಇದೆ. ಯಾವ ಕಾರಣಕ್ಕೂ ಕೂಡ ಈ ದೇಶಕ್ಕೆ ಪ್ರಜಾಪ್ರಭುತ್ವವನ್ನು ಕೊಡ್ಲಿಕ್ಕೆ ನಡೆದಂತ ಹೋರಾಟವನ್ನಾಗ್ಲಿ, ಆ ಹೋರಾಟದಲ್ಲಿ ಭಾಗವಹಿಸಿದಂತ ಸ್ವತಂತ್ರ ಹೋರಾಟಗಾರರಾಗ್ಲಿ ಮತ್ತು ಅವರು ಕೊಟ್ಟಂತ ಮೌಲ್ಯಗಳನ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನ ಸ್ಮರಿಸ್ಬೇಕು, ನೆನೆಸ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಶಾಶ್ವತವಾಗಿ ಉಳಿಸುವಂತ ಜವಾಬ್ದಾರಿ ನಮ್ದೆಲ್ಲರದು ಕೂಡ ಇರುತ್ತೆ. ಆ ನಿಟ್ಟಿನಲ್ಲಿ, ಆ ದಿಕ್ಕಿನಲ್ಲಿ ಇವತ್ತು ಒಂದು ಸಣ್ಣ ಹೆಜ್ಜೆಯನ್ನ ನಮ್ಮ ರಾಜ್ಯ ಸರ್ಕಾರ ಇಟ್ಟಿದೆ. ಈ ಬಹಳ ಒಂದು ಸುಂದರವಾದಂತ ಒಂದು ಪ್ರಯೋಗ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇದಕ್ಕೆ ಯಶಸ್ಸನ್ನ ಸಿಗ್ಲಿ, ಶುಭಾಶಯಗಳನ್ನ ಕೂಡ ಕೋರ್ತಾ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಯಶಸ್ಸನ್ನ ಕಂಡಿರುವಂತ ಬಹಳ ದೊಡ್ಡ ದೇಶಗಳಲ್ಲಿ.
ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಮಾತನಾಡಿ, ಹಲವು ದೇಶಗಳು ಸ್ವಾತಂತ್ರ್ಯಗೊಂಡಿದ್ದರೂ ಇಂದಿಗೂ ಅಲ್ಲಿನ ಜನರಿಗೆ ಹಲವಾರು ವಿಚಾರಗಳಲ್ಲಿ ಸ್ವಾತಂತ್ರ್ಯವೇ ಇಲ್ಲದಂತಾಗಿದೆ. ಆದರೆ ಭಾರತ ದೇಶದಲ್ಲಿ ಎಲ್ಲರಿಗೂ ಸಮಾನ ಹಕ್ಕು ನೀಡಲಾಗಿದೆ. ಎಲ್ಲ ಜಾತಿ ಧರ್ಮದವರು, ಮಹಿಳೆಯರು, ಪುರುಷರು ಒಟ್ಟಾಗಿ ಸಂವಿಧಾನವನ್ನು ಪಾಲಿಸಿಕೊಂಡು ಹೋಗಬೇಕೆಂದು ಹೇಳಿದರು.
ಇಂಟರ್ನ್ಯಾಷನಲ್ ಡೆಮಾಕ್ರಸಿ ಡೇನ ನಾವು ಆಚರಿಸಬೇಕು ಅಂತ ಒಂದು ತೀರ್ಮಾನ ತಗೋತಾರೆ.
ಕಾರಣ ಏನು ಅಂತಂದ್ರೆ, ಎಷ್ಟೋ ದೇಶಗಳಲ್ಲಿ ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲೂ ಸಾಮಾನ್ಯತೆ, ಏಕತೆ ಇನ್ನೂ ಬಂದಿಲ್ಲ. ಅದೃಷ್ಟದಲ್ಲಿ ನಮ್ಮ ದೇಶದಲ್ಲಿ ಸ್ವತಂತ್ರ ಹೋರಾಟದಿಂದ ನಮಗೆ ಸ್ವತಂತ್ರ ಸಿಕ್ಕಿದ್ದ ಸಂದರ್ಭದಲ್ಲಿ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ವತಿಯಿಂದ ನಮ್ಗೆಲ್ಲರಿಗೂ ಒಂದು ಹಕ್ಕು ಸಿಕ್ತು. ಯಾವ ತರ ಹಕ್ಕು ಅಂತಂದ್ರೆ, ನಮಗೆ ವೋಟಿಂಗಿಗೆ ಒಂದು ಹಕ್ಕು ಸಿಕ್ತರು. ನೀವ್ ಹೇಳ್ದಂಗೆ ಕಳ್ ಆ ಟೈಮಲ್ಲಿ ನೀವ್ ಹೇಳ್ದಂಗೆ ಬರೀ ಜಮೀನರಂತ ಜನಕ್ಕೆ ವೋಟಿಂಗ್ ಅವಕಾಶ ಸಿಕ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಒಂದು ದೊಡ್ಡ ತಿದ್ದುಪಡಿ ಏನು ಅಂತಂದ್ರೆ, ಫಸ್ಟ್ ಇಪ್ಪತ್ತೊಂದನೇ ಇಸ್ವಿ ಇಪ್ಪತ್ತೊಂದು ವರ್ಷ ಇತ್ತು, ಆಮೇಲೆ ಹದಿನೆಂಟು ವರ್ಷಕ್ಕೆ ಇಳಿಸಿದ ಸಂದರ್ಭದಲ್ಲಿ ಎಲ್ಲಾರ್ಗು ಮಹಿಳೆ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಎಲ್ಲಾ ರೀತಿಲೂ ಒಂದಾಗಿರ್ಬೋದು, ಅವ್ರಿಗೊಂದೇ ಹಕ್ಕು, ಒಂದೇ ಮತ ಅಂತ ಸಿಕ್ಕಿದಂತ ಅವಕಾಶ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏಕತಾ ಅಂತ ತೋರ್ಸಕ್ಕೆ ನಮ್ಮ ದೇಶದಲ್ಲಿ ಅವರೇ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಲಿ ಈ ಪ್ರಜಾಪ್ರಭುತ್ವದಲ್ಲಿ ನೀವ್ ಹೇಳ್ದಂಗೆ ಏಕತಾ ಅದೇ ರೀತಿ ಅಂತಲ್ಲ, ಬೇರೆ ಬೇರೆ ದೇಶದಲ್ಲಿ ನೀವ್ ಹೇಳ್ದಂಗೆ ಬಡಸ್ತಾನ ಇರ್ಬೋದು, ಬೇರೆ ಬೇರೆ ರೀತಿಲಿ ಅನ್ಯಾಯ ನಡೆಯುವಂತ ಸಂದರ್ಭದಲ್ಲಿ ನಾವೆಲ್ಲರನ್ನೂ ಅವ್ರಿಗೆ ಮೇಲ್ ತರ್ಲಿಕ್ಕೆ ಒಂದು ಅವಕಾಶ ಮಾಡ್ಬೇಕು. ಅದಕ್ಕೋಸ್ಕರ ಇದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದಲ್ಲಿ ನೀವ್ ಹೇಳ್ದಂಗೆ ಅದೇ ರೀತಿಲಿ ಅರ್ಥಪೂರ್ಣವಾಗಿ ಪೊನ್ನಣ್ಣ ಸರ್ ಹೇಳಿದ್ರು. ಅದಕ್ಕೋಸ್ಕರ ಅದ್ರ ಜೊತೆ ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ, ಮಾತ್ರ ಸಣ್ಣ ಮಕ್ಕಳಿಗೆ.
ವೇದಿಕೆಯಲ್ಲಿದ್ದ ಗಣ್ಯರಿಗೆ ಭಾರತ ಸಂವಿಧಾನದ ಪ್ರಸ್ತಾವನೆ ಹಸ್ತಾಂತರಿಸಲಾಯಿತು. ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ ಸಂವಿಧಾನದ ಪ್ರಸ್ತಾವನೆ ಬೋಧಿಸಿದರು.
ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು.
ಇದೇ ವೇಳೆ ಬೆಳಗಿನ ಜಾವ ಸಂಪಾಜೆಯಿಂದ ಆರಂಭಗೊಂಡಿದ್ದ ಪೊಲೀಸ್ ಇಲಾಖೆಯ ಬೃಹತ್ ಬೈಕ್ ರ್ಯಾಲಿ ಮಡಿಕೇರಿ ತಲುಪಿತು. ತಹಶೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಪ್ರಜಾಪ್ರಭುತ್ವ ದಿನಾಚರಣೆಯ ಧ್ವಜವನ್ನು ಗಣ್ಯರಿಗೆ ಹಸ್ತಾಂತರಿಸಲಾಯಿತು. ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್, ಸಿಇಒ ಆನಂದ್ ಪ್ರಕಾಶ್ ಮೀನಾ, ಎಎಸ್ಪಿ ಸುಂದರ್ರಾಜ್ ವೇದಿಕೆಯಲ್ಲಿದ್ದರು. ಬಳಿಕ ನಡು ರಸ್ತೆಯಲ್ಲಿ ಸಚಿವರು, ಶಾಸಕರು ಸೇರಿದಂತೆ ಗಣ್ಯರು, ವಿವಿಧ ಇಲಾಖೆ, ಸಂಘ ಸಂಸ್ಥೆಗಳ ಪ್ರಮುಖರು, ವಿದ್ಯಾರ್ಥಿಗಳು ಕೈಕೈ ಹಿಡಿದು ನಮ್ಮ ದೇಶ ನಮ್ಮ ಹೆಮ್ಮೆ ಎಂಬ ಸಂದೇಶ ಸಾರಿದ್ರು. ಎಲ್ಲರೂ ಕೈಯನ್ನು ಮೇಲೆತ್ತಿ ಜೈ ಹಿಂದ್, ಜೈ ಕರ್ನಾಟಕ ಎಂದು ಒಕ್ಕೊರಲಿನಿಂದ ಕೂಗಿದ್ರು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಿಂದ ಮೈಸೂರು ರಸ್ತೆಯ ಚೈನ್ಗೇಟ್ವರೆಗೂ ಶಾಲಾ ಮಕ್ಕಳ ಮಾನವ ಸರಪಳಿ ಕಂಡುಬಂತು. ಮಡಿಕೇರಿಯ ಜೂನಿಯರ್ ಕಾಲೇಜು ವಿದ್ಯಾರ್ಥಿಗಳು ತಮ್ಮ ವೇಷಭೂಷಣದಿಂದ ಗಮನ ಸೆಳೆದರು. ಬಸವನಹಳ್ಳಿ ಆಶ್ರಮ ಶಾಲೆಯ ಮಕ್ಕಳಿಂದ ಆಕರ್ಷಕ ಬ್ಯಾಂಡ್, ಶಿವಮೊಗ್ಗ ಜಿಲ್ಲೆಯ ಜ್ಯೋತಿ ಬಂಜಾರ ನೃತ್ಯ ಕಲಾವಿದರಿಂದ ಲಂಬಾಣಿ ಡ್ಯಾನ್ಸ್, ಹೀಗೆ ವಿವಿಧ ಕಲಾ ತಂಡಗಳು ವೈವಿಧ್ಯಮಯ ಸಂಸ್ಕೃತಿಯನ್ನು ಅನಾವರಣಗೊಳಿಸಿದ್ರು. ಒಟ್ಟಾರೆಯಾಗಿ ಕೊಡಗಿನಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆಯ ಹೊಣೆಗಾರಿಕೆ ನೆನಪಿಸುವ ಜಾಗೃತಿ ಮೂಡಿಸಲಾಯಿತು. ಈ ಎಲ್ಲಾ ಚಿತ್ರಣವನ್ನು ಡ್ರೋನ್ ಕ್ಯಾಮೆರಾಗಳು ಕ್ಯಾಪ್ಚರ್ ಮಾಡುತ್ತಿತ್ತು.